ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. Friends, ಎಲ್ಲರೂ ಹೆಂಗದಿರಿ? ನೀವೆಲ್ಲ ಆರಾಮದಿರಿ ಅಂತ ಅನ್ಕೋತೀನಿ. ಹಾಗೆ ನಾವು ಕೂಡ ಆರಾಮದೀವಿ ನೋಡ್ರಿ ಫ್ರೆಂಡ್ಸ್. ನಾವು ಬೆಳಗ್ಗೆ ಒಂದು ಫಂಕ್ಷನ್ಗೆ ಅದೆಲ್ಲ ಹೋಗಿ ಬಂದ್ವಿ, ಲೇಟ್ ಆಗಿತ್ತು ಮನೆಗೆ ಬರೋಷ್ಟೊತ್ತಿಗೆ. ಸೊ ಒಂಚೂರು ಏನಾದರೂ ಲೈಟಾಗಿ ಅನ್ನ ಅಥವಾ ಸಾರು ಮಾಡ್ಕೊಂಡು ಊಟ ಮಾಡಿದ್ರಾಯ್ತು ಅಂತ ಹೇಳಿ, ಯಾಕಂದ್ರೆ ಜರ್ನಿ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿತ್ತಲ್ಲ, ಸೊ ಒಂದು ಸ್ವಲ್ಪ ಗಾಡ್ಯಾಗ ಅದೆಲ್ಲನೂ ಕೂಡ ಸುಸ್ತದಂಗೆ ಆಗ್ತದಲ್ಲ, ಯಾರಿಗೆ ಆಗಲ್ಲಕ ಅನ್ನ ಸಾರು ಮಾಡಿದ್ರಾಯ್ತು ಲೈಟಾಗ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಯಜಮಾನ್ರು ಏನೈತಿ ಇಲ್ಲ, ಮತ್ತು ರೇಖಕ್ಕ ಮಾಮ ಅಂತೆಲ್ಲರೂ ಕೂಡ ಬರೋರು ಅದಾರಂತ. ಸೊ ಅವರು ಮತ್ತು ಅವರು ಕೂಡ ಹೊರಗಡೆ ಊಟಕ್ಕೆ ಹೋಗೋರು ಅದಾರ, ಹೋಗೋದೇನಂತ ಫೋನ್ ಮಾಡಿ ಕೇಳಿದ್ರು. ಸರಿ ಪರವಾಗಿಲ್ಲ, ಅಪರೂಪದಾಗ ಅಪರೂಪ ಯಜಮಾನ್ರು ನಡಿ ಅಂತಾರ. ಸೊ ಯಾಕೆ ಒಲ್ಲನ್ಬೇಕು, ಹೌದೇನಿಲ್ರಿ? ಏನು ಸಿಗುತ್ತೋ ಜೀವನದೊಳಗ, ನಾವಾಗಲಿ ಕಾಡ್ದೇನೆ ಅವ್ರ ಬಾಯಿಂದನೇ ಹೋಗೋಣ ತರೋಣ ಮಾಡೋಣ ಅಂತ ಬಂತಪ್ಪ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಅಂತ ಅನಿಸ್ತೈತಿ. ಎಲ್ಲನೂ ಕೂಡ ಮಿಸ್ ಮಾಡ್ಕೊಂಡಿವಿ ಅನ್ನೋ ಒಂದು ಫೀಲಿಂಗ್ದೊಳಗೆ ಇರ್ತಿರ್ತೀವಿ. ಅದೇನೋ ದೇವರು ನಮಗೊಂದು ಗಾಡ್ ಗಿಫ್ಟ್ ಥರ ಒಂದಷ್ಟು ಕೊಟ್ಟಿರ್ತಾನ. ಅದನ್ನು ನಾವು ಅದನ್ನು ಆ ಟೈಮಿಗೆ ಒಂಚೂರು ತಲೆ ಓಡಿಸಿ ಆಗಿರ್ಬೋದ, ಏನೋ ಆಗಿರ್ಬೋದು, ಅದನ್ನು ಅನುಭವಿಸ್ಬಿಡ್ಬೇಕು, ಹೌದೇನಿಲ್ರಿ? ಸೊ ಇವಾಗ ನಾವು ಹೊರಗಡೆ ಹೋಗಬೇಕು, ಊಟ ಮಾಡ್ಬೇಕಂತೇಳಿ ನಾನು ಕೂಡ ಓಕೆ ಬರೋಣ ಹೋಗೋಣ ಅಂತ ಹೇಳ್ದವರಿಗೆ. ಸೊ ರೆಡಿಯಾಗಿರ್ರಿ, ನಾನು ಕೂಡ ಬರ್ತೀನಿ ಅಂತಂದರು. ಆಲ್ರೆಡಿ ವಿಡಿಯೋನ ಎಂಡ್ ಮಾಡಿರ್ತೀನಿ, ನೀವು ಕೂಡ ನೋಡಿರ್ತೀರ ಅಂತ ಅನ್ಕೊಂಡಿನಿ. ಅಲ್ಲಿಂದ ಬಂದ ತಕ್ಷಣವೇ ಒಂದು ಸ್ವಲ್ಪ ಒಂಚೂರು ಫ್ರೆಶ್ ಅದನ್ನೆಲ್ಲನೂ ಕೂಡ ಆದ್ವಿ. ಆದ್ಮ್ಯಾಗ ಡೋರ್ ಮುಂದೆ ದೀಪ ಅದನ್ನೆಲ್ಲನೂ ಕೂಡ ಹಚ್ಚಿದ್ದೀನಿ ನಾನು. ಹಚ್ಚಿ ಅದೇ ಇಲ್ಲಿ ಒಂಚೂರೆಲ್ಲ ಇದು ಮಾಡಿದೆ, ಎಲ್ಲ ರೆಡಿ ಮಾಡಿ ಇಡಕತ್ತಿದ್ನೆ. ಸಾರದೆಲ್ಲ ಮಾಡಿದ್ರಾಯ್ತು, ಒಂಚೂರು ಶೇಂಗಾದ ಪುಡಿನ ನೆನೆ ಇಟ್ರಾಯ್ತು, ಸಾರು ಮಾಡಕ್ಕೆ ಬರ್ತ ಶೇಂಗಾ ಸಾರು ಅನ್ನ ಅಂತೇಳಿ. ಇನ್ನು ಬಟ್ಟೆಗಳು ಅದೆಲ್ಲನೂ ಕೂಡ ಒಂಚೂರು ಆದಷ್ಟು ಮಡಚ್ಬೇಕಂತ ಅನ್ಕೊಂಡೆ. ಬಟ್ ಹೊರಗೆ ಹೋಗೋಣ ಅಂತಂದ್ರಲ್ಲ, ಸೊ ಬರ್ರಿ ನಾವು ಹೊರಗಡೆ ಊಟಕ್ಕೆ ಹೊಂಟಿದ್ವಿ, ರೇಖಾಕವರು ಬರೋರು ಅದಾರಂತ. ನಿಮ್ಗೆ ಈ ಥರ ಎಲ್ಲ ವಿಡಿಯೋಗಳು <laughs> ಸಿಗೋದು ಭಾಳ ರೇರ, ಯಾಕಂದ್ರೆ ನನ್ನ ಸೀದಾ ಸಾದಾ ಲೈಫನ್ನು ನೀವು ನೋಡಿರ್ತೀರಿ. ಒಂದಷ್ಟು ದೇವರು ಟೈಮ್ ಕೊಡ್ತಾನೆ ಒಳ್ಳೆಯದು, ಅದನ್ನು ನಾವು ಎಂಜಾಯ್ ಮಾಡ್ಬೇಕು ಅಷ್ಟೇ ನೋಡ್ರಿ, ಹೌದೇನಿಲ್ರಿ? ಬರ್ರಿ ಇವಾಗ ನಾವು ಕೂಡ ಹೊರಟಿದ್ದೀವಿ ಹೊರಗಡೆ ಊಟ ಮಾಡೋದಕ್ಕೆ. ನನ್ನ ಜೊತೆಗೆ ನಿಮ್ಮನ್ನು ಕೂಡ ವಿಡಿಯೋದ ಮುಖಾಂತರ ಕರ್ಕೊಂಡು ಹೋಗ್ತೀನಿ, ಹೋಗೋಣ ಅಂತ ಇವಾಗ ಬರ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹುಟ್ಟುತ್ತಾ ಎಲ್ಲರೂ ಬಡವರಾಗಿ ಹುಟ್ಬೋದು, ಬೆಳಿತಾನು ಕೂಡ ಬಡವರಾಗಿನೇ ಕೂಡ ಇರ್ಬೋದು. ಆದ್ರೆ ಆ ಸಂದರ್ಭದೊಳಗೆ ಇಂಥ ಒಂದು ಒಳ್ಳೆ ಟೈಮ್ ಬಂದಾಗ ಎಂಜಾಯ್ ಮಾಡಿಬಿಡ್ಬೇಕು, ಅನುಭವಿಸ್ಬಿಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಬರ್ರಿ, ಯಜಮಾನ್ರು ಫೋನ್ ಹಚ್ಚಕತ್ತಾರೆ, ಇವಾಗ ರಿಸೀವ್ ಮಾಡ್ತೀನಿ. ಇವಾಗ ಸ್ವೆಟರ್ ಬಿಟ್ಟು ಬಂದಿದ್ದೀನಿ ರೀ ಪಿಲ್ಯ, ಹಂಗಾಗಿ ಅವನಿಗೆ ತಂದು ಹಾಕಿದೆ. ಬರ್ರಿ ಹೊರಡೋಣ. ಏ ನಿಂದ್ರ, ಓಡ್ಬೇಡ ಪಿಲ್ಯ. ಏ ಪಿಲ್ಲು ನಿಂದರು, ನಿಮ್ಮ ಪುರ್ಸತಿನೇ ಇಲ್ಲ ಮಕ್ಕಳೀಗ. ದಮ್ ಐತೇನಿಲ್ಲ? ಆ ಮೊಬೈಲ್ ಇಸ್ಕೊಂಡು ನಿಮ್ಮ ಪಪ್ಪಾಗರೇ ಒಂದಿಟ್ಟು ಬಿ ದೊಡ್ಡ ಏನೇ ಮನುಷ್ಯ ಆಗಿದ್ದಿ. ಆ
ಬಾಲ್ गुणाला कुठे तरी पडला.
ಅವ್ನ ಕೈಯಾಗ ಯಾಕೆ ಫೋನ್ ಕೊಡ್ತೀರಿ ನೀವು? ತೊಗೊಂಡ್ ಹೊಂಟನ ಒಬ್ಬನೇ. ತಗೋರಿ, ಶಾಣೆ ಇದಿರಿ.
ಏ ಚಲ್ ಬಸ್ ಚಲ್.
ಗಾಡಿಗಳು ಓಡಾಡ್ತಾವ ಇಲ್ಲಿ ನೋಡ್ರಿ. ಬೆಳಗ್ಗೆ ನಾವು ಫಂಕ್ಷನ್ಗೆ ತೊಗೊಂಡು ಹೋಗಿರುವಂಥ ಕಾರ್ ಇದು. ರೇಖಕ್ಕ, ನಾವು, ಸಿದ್ದಮ್ಮಮ್ಮ, ಹುಡುಗರು, ನಮ್ಮ ಮನೆಯವ್ರು ಹೊಂಟಿದ್ವಿ ನೋಡ್ರಿ.
ಹವಾಮಾನ ಮಾಡ್ಬಾರ್ದು.
ಹಾಂ, ದಮ್ರಿ, ನಾ ಹಾಕ್ತೀನಿ. ಸಿದ್ದಮಾಮ ಬಂದ್ರು ನೋಡ್ರಿ, ಅಣ್ಣ ತಮ್ಮ ಜತ್ತ ಆದ್ರಿ ಈಗ.
ಏ ಕ್ಯಾ ಲಾಕ್ ಮಾಡ.
ಆಗೇದಿನ ಇಲ್ಲಿ ಚೆಕ್ ಮಾಡ್ರಿ ಮತ್ತೊಮ್ಮೆ, ಪಾರ್ಗೊಳದ ಬರೇ ಹಿಂದ.
ಬೆಲ್ಟ್ ಹಾಕ್ಬೇಡ.
ಹಾ.
ಬೆಲ್ಟ್ ಹಾಕ್ಬೇಡ.
ಹಾ, ನಿಮ್ ಅದೇ. ಹಾ, ಅವ್ರಿಗೆ ಗೊತ್ತಿವ ಅಣ್ಣ ತಮ್ಮಗ.
ಗೊತ್ತಿಲ್ಲ.
ನಾವು ಒಲ್ಲಂದ ಮತ್ತೆ ಅವ್ರು ಹೋಗ್ ಬಿಡ್ರಿ ಅಂತೇಳಿ. ನಡಿ ನಡಿ ನಡಿ, ಸಿದ್ದು ಬರವ, ನಡಿ ನಡಿ ಅತ್ತ. ಜತ್ ಜೋಡಿ ಅತ್ತ ಚಲೋ ಅದ.
ಸುಮ್ಮನೆ ಕೇಳೋಕ್ ಅವ್ರಿಂದ.
ಇಲ್ರಿ, ಆಗಲ್ರಿ ಮತ್ತ ಅತ್ತೇತು.
ಹಾ.
ಮತ್ತ ಆಗಲ್ಲ ಅಂದ.
ಹಾ.
ಈಗ ಹೋಗ್ ಬಂದ ಹೈರಾಣ ಆಗ್ಯದಲ್ಲ.
ಚಲೋ ಐತ್ ನಮ್ಗ. ನೀವ್ ಯಾವಾಗ ನಮ್ಮನ್ ಕರ್ಕೊಂಡ್ ಹೋಗ್ಬೇಕು ಬೇಷ್ ಆತಂದೆ ನಾನು ಪಟ್ಟ ಒಂದ್.
ಏ ನಡ್ಬೇಕು ಕೇಳಿದ್ ಕೇಳ್ರಿ ನೀವು.
ಹಾ, ಅವ್ರಿಗ ಟೈಮ್ ಸಿಗಲ್ರಿ, ಲೇಟ್ ಮಾಡಿ ಬರ್ತಾರ, ಯಾವಾಗ ಹೋಗ್ಬೇಕು.
ಸಲ ಕೇಳ ಇವ್ರ ವಲ್ಲಂದ್ರ.
ಇವತ್ತೇ ಸುಟ್ಟಿ ಅದ ಅಂತೇಳಿ ಸುಮ್ ಹ್ಞೂ ಅಂದ್ರ ಅವ್ರು ಬಿ.
ನಾನು ಸುಮ್ಮ ಮತ್ತ ಆಗಲ್ಲ ಹಿಂಗ. ಈಗ ಹೆಂಗ್ ಹೋದು ಅಂತ ಈಗ ಬಂದು ಈಗ ಮನೆಗೆ ಹೋಗಿ ಎಲ್ಲಿ ಇದು ಮಾಡೋದು.
ಹಾ. ಹೈರಾಣ ಆತದ ನಮ್ ರೇಖಕ್ಕಾಗ ನೋಡ್ರಿ. ನೋಡ್ರಿ, ಕೇಳ್ರಿ ಎಟ್ಟು ಮಾಯ ಮಾಡ್ತಾರೆ ಅಂತೀಗ. ಆ ನಮ್ಮೋರು ಮಾಯ ಮಾಡ್ತಾರ ಬಿಡ್ರಿ, ಬಾಳ ಮಾಡ್ತಾರ ಮಾಯ.
ಮತ್ತ ಈಗ ಹೆಂಗ್ ಇದು ಈಗ ಬಂದೇವಲ್ಲ, ಈಗ ಮತ್ತೆ ಆಗಲ್ಲ ಅದು.
ಹಾ. ಅದೇ ಅದೇ ಅದೇ.
ಮತ್ತೆ ಹಾಲಿಲ್ಲ ಅಂದ್ರೆ ಮತ್ತೆ ಈಗ ಹೆಂಗಿರ್ತದ ಹಂಗೆ ನಡಿ ಅನ್ನೋದು.
ಹಾ, ಗಾಡಿ ಬಿ ಇತ್ತು ಬಿಡ್ರಿ ಕೈಯಾಗ, ಚಲೋ ಆತು.
ನಡಿ.
ಟೂ ವೀಲರ್ ಮ್ಯಾಗ ಅಂದ್ರ ಇದ ಆಗಲ್ಲ, ಥಂಡಿ ಅದ, ಪಾರ್ಗಳು ಇರ್ತಾವ. ಹಾ.
ಅವನಿಗೆ ಅದೇಂದ ಕಾರ್ ತೋತಾರ ನಡಿ ಅಂದ.
ಹಾ, ಚಲೋ ಆಯ್ತು ಬಿಡ್ರಿ ಮತ್ತಂದ್ರ.
ಅವ ಕಾರ್ ತೋತಾನ, ನಾವು ಹೂ ಅಂದೇನಿ ಎಲ್ಲದ್ರ ಸುಮ್ಮನೆ.
ಒಲ್ಲೆ ಅವರು ಗಾಡಿ.
ಇಲ್ಲ, ಪಿಲ್ಲ ಹೈಟ್ ಆಗ್ಯಾನಲ್ಲ, ಅದು ಮುಂದ ಟಾಕಿ ಹೈ ಎತ್ತರ ಐತಿ, ಹೆಚ್ಚು ಜಮಾಸಲ್ಲ ಅವ್ರಿಗೆ. ಮೊನ್ನೆ ಬುರಾನ್ಪುರ್ಕ ಹೋಗ್ ಬಂದೀವಂದ್ರ ಸುಮ್ಮ ರಿಸ್ಕ್.
ಇಲ್ರಿ, ಆ ಶೋಬ್ಲೇನೆ ಮಲ್ಲುಗು ಕೇರ್ ನಾ ಅಲ್ಲಿ.
ಅದೇ ಅದೇ, ನಮ್ಮ ಮೈದುಂದರೆಲ್ಲ ಬರೋರು ಇದ್ರಿ, ಅವ್ರು ಸಿನಿಮಾಕ್ ಹೋದ್ರತ್ತ, ಟಿಕೆಟ್ ತೆಗ್ದಿದ್ರು ಅವ್ರು ಆಲ್ರೆಡಿ. ಇಲ್ಲಿಕ್ ಅವರು ಇದ್ರೊಳಗ ಇರ್ತಿದ್ರು.
ನಾ ಅವನಿಗೆ ಅಂದ ಮತ್ತೆ ಲಗೇಜ್ ಮೊದ್ಲೇ ಫೋನ್ ಹಚ್ದ.
ಹಾ ಹಾ.
ಅವ ಬಿ ಏನು ಟಿಕೆಟ್ ತೆಗ್ದೀನಿ ಬ್ಯಾಡ ಅಂದವ.
ಅವ್ರು ಮೂರು ಮಂದಿ.
ಅವ್ರ ಹೆಂಗ ಪಿಕ್ಚರ್ ಅವರು ನಾದ ಅವ್ರಿಗೆ ಜರ ಪಿಕ್ಚರ್ ಮೂರು ಮಂದಿಗೆ ಅವ್ರಿಗೆ ನಮ್ಗೆ ಅದು ಅನ್ಸಂಗಿಲ್ಲ ಪಿಕ್ಚರ್.
ಇಲ್ ತೋರ್ ನೋಡ್ಲಿ.
ಆ ಟಿಕೆಟ್ ಇಲ್ಲ, ಆ ಟಿಕೆಟ್
ಏನ್ ಮಾಡ್ತಾರ ಮಾಡ್ಲಿ.
ಅವನಿಗೆ ಅದೇ ಅಂದಲು ಪಿಕ್ಚರ್ ಏನ ಪಿಕ್ಚರ್ ಏನದ, ಅದಕ್ಕೆ ಉಳುಗ್ ನಡೀದ್ರೆ ನಡ್ರಿ ಅಂದ.
ಬೈ ಯಾರ್ಯಾರು ತಗೊಂಡು ಬರ್ಲ. ಒಂದ್ ತಿಂಗಳಲ್ಲೇ ಮತ್ತೆ ಲಗೆ ಮತ್ತೆ ಪಿಕ್ಚರ್ ಇದ್ರ ಹಾಕ್ತಾರಲ್ಲ.
ಹಾ.
ಅವ ಪೈಲ ಅಲ್ಲಿ ಕೇಳಿದಲ್ಲ, ಇನ್ನ ಟಿಕೆಟ್ ತೆಗ್ದಿದ್ದಿಲ್ಲ ಅವ.
ಹಾ ಹಾ. ಅಂದ್ರ ನಾವು ಬಿ ಬರ್ತೇವಂದ್ರ ಹೋಗ್ಬೇಕು ಎಲ್ಲಾರು ಅಂತ ಅವ್ರದ್ ಪ್ಲಾನಿಂಗ್ ಇತ್ತು. ಇವ್ರು ಪಿಕ್ಚರ್ ಈಗ ಇಂಟ್ರೆಸ್ಟ್ ಇಲ್ಲ.
ಓಮಾ.
ಸೊ ಇದು ಹೈವೇ ನೋಡ್ರಿ, ಇದು ಪುಣೆ ಹೈವೇ ಅಲ್ಲ?
ಯಾವುದು ಯಾವ್ದು ಹೈವೇ ಐತ್ರಿ ಇದು? ನಿಂಗೆಲ್ಲ ಗೊತ್ತದ ನೋಡ, ನಂಗ ಏನೂ ಗೊತ್ತಿಲ್ಲ. ನಾ ಅಲ್ಲೇ ಹೋಗಿದ್ದ, ಅದಿಷ್ಟು ಗೊತ್ತದ. ಥಂಡಿ ಅದ್ ನೋಡ ಹೈವೇಕ. ಪಾರ್ಗಳು ಎಕಡೆ ಓಡೋದು, ಇವ್ರ ಎಕಡೆ ಹೋದ್ರು? ಆಹಾ, ಥಂಡಿ ಅಂತೂ ಮಸ್ತ್ ಐತ್ರಿ. ಊರ್ ಹೊರಗೆ ಆಗುತ್ತಿದ ಹೋಟೆಲ್ ಸಮೃದ್ಧಿ. ಈ ಎಷ್ಟು ಸರಿ ಬಂದಿರ ಇಲ್ಲಿ ನೀವು? ಎರಡು ಸರಿ. ಇದು ಮೂರನೇ ಸರಿಗೇನು ಬರ್ತಾರ ಇಲ್ಲಿನೂ family ಎಲ್ಲಾರು ಮನಾರ. ನೋಡ್ರಿ, ಗಾಡಿಗಳದೆಲ್ಲ ನಿಂತಾವ. ಹೋಟೆಲ್ ಮಸ್ತ್ ಹೈಪ ಐತ್ ಅಂತ ಕಾಣಿಸ್ತದ. ನಮ್ಮ ಮಕ್ಳು ನೋಡ್ರಿ, ಅಗಳ ಎಕಡೆ ಹೋದವು. ಭಾರಿ ಅಂತ ಅನಸ್ತದ ನೋಡ್ರಿ. ಎಲ್ಲಾರು ಕೂಡಿ ಬಂದ್ರ ಖುಷಿ, ಮಸ್ತ್ ಅನಸ್ತದ. ಸಮೃದ್ಧಿ ಗಾರ್ಡನ್ ಸೋಲಾಪುರದಾಗ ಯಾರಾದ್ರೂ ಬಂದಿದ್ರ ಕಮೆಂಟ್ ಮಾಡಿ ಹೇಳ್ರಿ ನಮಗೂನು. ನಾ ಫಸ್ಟ್ ಟೈಮ್ ನೋಡ್ರಿ ಬಂದಿದ್ದು. ಏನೆಲ್ಲ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತಾರ ಸಹಿತ ಸಿಸ್ಟರ್ ಅಂತ ಅನ್ಕೋತೀರೇನ? ರಿಯಾಲಿಟಿನ ಅದೇ ಐತ್ ನೋಡ್ರಿ. ಅವ್ ಕೇಳ್ಕೊಂಬರನೇನ್ರಿ ಪಾರ್ಗಳು? ನಾವು ಆರ್ಡ್ರ್ ಬಿಡ್ರಿ ಕೊಡತನ ಆಡ್ತಾರ ನಡಿ ಮತ್ತಂದ್ರ.
ಅಂದ್ರೆ ಎಷ್ಟ್ ಮಂದಿ ಅವ್ರು ಗೊತ್ತಾಗಬೇಕಲ್ಲ.
ಏ, ನಿನ್ನ ಎರಡು ನನ್ನ ಎರಡು, ನಾವಿಬ್ರು ನೀವಿಬ್ರು. <laughs> ಹಾ, ಸ್ಮೆಲ್ ಅಂತೂ ಘಮ ಘಮ ಅನ್ಕೋತದ್ರಿಪ್ಪ. ಊಟ ಹೆಂಗ ಮಸ್ತ್ ಇರ್ಬೋದು. ಎಲ್ಲಿ ನಡ್ರಿ. ಇಲ್ಲಿ ಸೆಪ್ರೇಟ್ ಅಕ್ಕಿತ್ತಲ್ರ, ಅಲ್ಲಿ ಭಾಳ ಮಂದಿ ಅದಾರ. ಈ ಕಡೆ ಹೋಗೋಣ ಬಾ, ಸೆಪ್ರೇಟ್ ಅನ್ಸುತ್ತಲ್ಲ ಇಲ್ಲಿ. ತಮ್ಮ ಪಾರ್ಗಳು ಸುಮ್ ಕೆಟ್ಟ ಆಗೋ ಮಾಡ್ತಾವ ಬಾ. ಚೀರಾಡೋದು ಹರಾಡೋದು ಭಾಳ ಅದವ್ರದ್ದು. ಇಲ್ಲಿ ಅವ್ರು ಕಾಣಿಸ್ತಾರ ನೋಡ್ಗ. ಎಲ್ಲ ಆರ್ಡ್ರು ಬರುತ್ತನ. ಹಾ, ಕುಂಡ್ರಿ ನೀವು ಅಂತದ್. ಇಲ್ಲೇ ಕುಂಡ್ರನು ಬರೋಬ್ಬರಿ ಅದಲ್ಲ ಆಟ್ ಕುರ್ಚಿ. ಎಷ್ಟು ಚೀರ್ತಾವ ನೋಡ್, ಅದಕ್ಕೆ ಇಲ್ಲೇ ಕುಂಡ್ರ ಬಂದೇನ ನೋಡ್ರಿ. ಅವ್ರದ್ದು ಆಟ ಹೆಂಗ್ ನಡ್ದೈತಿ ಸದ್ಯಕ್ಕೆ. ಇಲ್ಲಿ ಏನಾದ್ರಿ ಸ್ಪೆಷಲ್ ಈ ಹೋಟೆಲ್ದು?
ಏನ್ ಬೇಕೆಲ್ಲ.
ಒಂದೊಂದು ಹೋಟೆಲ್ದು ಒಂದೊಂದು ಸ್ಪೆಷಲ್ ಇರ್ತಾವಲ್ರಿ, ಅದಕ್ಕಂದ. ಹಾಂ ಹಾಂ ರೀ.
ಸ್ಪೆಷಲ್ ಅಂದ್ರೆ ವೆಜ್ ರೀ.
ವೆಜ್ಜಿನೊಳಗೆ ಏನಂತ ಕೇಳತ್ತೀನಿ ನಾವು.
ಏನಂತ ಕೇಳಗತ್ತಳಕಿ.
ಹಾಂ, ಚೆನ್ನಾಗೈತ್ರಿ ಹೋಟೆಲ್. ಫ್ಯಾಮಿಲಿಯವ್ರು ಎಲ್ಲರೂ ಕೂಡಿ ಬರ್ಬೋದು, ಚಂದ ಅದ. ಅಯ್ಯವ್ವ,
ಅವತ್ಸಲದೇ ಒಲತ್ತಿಲ್ಲ, ಅದಕ್ಕೆ ಆ ಕಡೆ ಕುಂದಿರ್ತೀನಿ ಪಾರ್ಗಳು.
ನಮ್ಮ ಕುಸ್ಗಳು ಅದಾವಲ್ರ, ಇಲ್ಲೇ ನೋಡ್ಕೊತಾ ಕುಂದ್ರಕ್ ಬರ್ತಾ, ಟೆನ್ಷನ್ ಇರಲ್ಲ.
ಬರ್ತಾವಲ್ಲ ಮತ್ತೆ.
ಯಾಕಂದ್ರೆ ಮುಂದೆ ಹೈವೇ ರೋಡ್ ಅದಲ್ಲ, ಮತ್ತೆ ಹೊರಗಿರಗ್ ಹೋದು ಅಂದ್ರೆ ಏನು ಮಾಡ್ತಿ? ಹೇಳಕ್ ಬರಲಿವ, ನಮ್ಮೆಲ್ಲ ಪಾರ್ಗಳು ಹಂಗೆ ಅದಾವ.
ನಮ್ಮ ಹೋಗಲ್ಲ ಇಲ್ಲ.
ಎದ್ರದ ಟವರ್ ಅದು.
ಅದು ಅದು ಇದ್ರದ್ದು ಮಾಡ್ಯಾರ ಅವ್ರು.
ಘಸರ್ಗುಂಡಿ ಕಾಣಿಸ್ತದ. ಮಸ್ತ್ ಮಕ್ಕಳು ಎಂಜಾಯ್ ಮಾಡಕತ್ತಾರ್ರಿ. ಇಲ್ಲಿ ನೋಡ್ರಿ, ಈಗ ಸ್ಟಾರ್ಟರ ಮಸಾಲಾ ಪಾಪಡ್. ಎಲ್ಲರೂ ಒಂದೊಂದು ಮಸಾಲಾ ಪಾಪಡ್ ತಗೊಂಡಿದ್ದೇವ್ರಿ. ಏ ಬಾಪಾಜಿ, ಏ ಪಿಲು.
ಬಸ್ ಚಲ್ತಿತ್ತ.
ಅವನಿಗೆ ಆಟದ ನಾದ್ ಬಿದ್ದ್ಬಿಟ್ಟದ್ರಿ ಸದ್ಯಕ್ಕೆ.
ಭಯಂಕರ.
ಹಾ.
ಮವ್ವ,
ಕುಸ್ಗಳು ಅದಾವ ಬಿಡು, ಅದಕ್ಕೆ ಯಾಕೆ ಬೈತಾರ?
ಊಟಿನ ನಾದ್ ನೋಡು.
ಬರ್ರಿ, ಮಸಾಲಾ ಪಾಪಡ್ ತಿನ್ನೋಣ. ಖಾಂದಾ ಬಜ್ಜಿ ನೋಡ್ರಿ, ಪಕೋಡ ಬಜ್ಜಿ ಅಲ್ಲ, ಖಾಂದಾ ಪಕೋಡ. ಎಷ್ಟು ಹಾಕೋತೀರಿ ಸಾಸ್?
मम्मी, मला कांदा.
ಆದ್ರೂ ಕೂಡ ಖಾಂದಾ ತಿನ್ನಲ್ಲ, ಸುಮ್ ತಿನ್ನು.
कांदा भजी.
ಖಾಂದಾ ಪಕೋಡನೇ ಅದ ಈಗ ನೀ ತಿನ್ನಕತ್ತಿದ್ದು.
स्वाद पाहिजे तर घे.
ಕ್ರಿಸ್ಪಿಯಾಗಿ ಚಲೋ ಅದ ನೋಡ್ರಿ ಖಾಂದಾ ಪಕೋಡ.
घालून घे.
ಫೋಟೋ ಬರ್ಲತ್ತದ.
हो, ಒಂದೆರಡು ಮೆಣಸಿನ್ಕಾಯಿ ಕೊಡ್ರಿ.
ಇನ್ನೊಂದೆಲ್ಲ ಭಜಿ.
ನೋಡ್ರಿ ಸದ್ಯಕ್ಕ, ಹಾ.
एक
ರೋಡ್ ಹಿಡ್ಕೊಂಡು ಹೋಗು, ಗುಡಿ ಬಲ್ಲೆ ಒತ್ತಿಸಿದ.
ಬಟರ್ ರೊಟ್ಟಿ.
बस मी खाऊ घालतो.
ಆಮೇಲೆ ಕಾಜು ಮಸಾಲ.
ಉಂಡಿ ಆಡಿಸ್ತ.
ಆಮೇಲೆ ಮಿಕ್ಸ್ ಬಾಜಿ ನೋಡ್ರಿ.
ಆಡ್ಸಲ್ಲ. एक तास खेळायला लावतो तुला आणि दीदीला.
ಊಟ ಮಾಡತ್ತೀವಿ ಬರ್ರಿ ಇವಾಗ.
एक तास खेळायला लावतो.
ನೋಡ್ರಿ ರೀ, ಸದ್ಯ ಹೋಗೋಣಂತ ಮನೆಗೆ. ಮನೆಗೆ ಊಟ ಅಂಕರ ಆಯ್ತು ನೋಡ್ರಿ ಫ್ರೆಂಡ್ಸ. ಐಸ್ ಕ್ರೀಮ್ ತಿಂದೆ ನಾನು. ನನ್ನ ನಾಲ್ಗೆ ಮಾತಾಡೋಕೆ ಬರಲಾಗೈತಿ, ತೊದ್ಲ ಬಲ್ಲ ಅನ್ಸಕತೈತಿ. ಏನು ಕೂಡ ಅನ್ಕೊಳಕ್ ಹೋಗ್ಬಾರ್ದ್ರಿ. ಆ್ಯಕ್ಚುಲಿ ಬೇಸಿಗೆದೊಳಗೂ ತಂಪು ಕುಡಿಬೇಕು, ತಿನ್ನಬೇಕು ಅಂದ್ರೆ ಈಗ ಥಂಡಿ ಒಳಗೂ ಐಸ್ ಕ್ರೀಮ್ ತಿನ್ಬೇಕು. ಯಾಕಂದ್ರೆ ದೇಹ ಉಷ್ಣತೆಯಿಂದ ಕೂಡಿರ್ತದಂತ್ರಿ, ನಾವು ನೀರು ಹೆಚ್ಚು ಕುಡಿಯಲ್ಲ. ಸೊ ಅದಕ್ಕಾಗಿ. ಪಿಲ್ಲಂದು ಏನು ಲೆಕ್ಕ ಹಾಕತ್ತಿ? ಹಾಂ.
ಅದನ್ನ.
ಏನು ಸೀಕ್ರೆಟ್ ಐತನ ಭಾಳ ಬಂದ್ ಮಾಡಂತ ಮತ್ತೆ?
ಅಂದ್ರೆ ಮುಂಜಾಡ್ದು ಏಟ್ ಕೊಟ್ಟು ಅವು ಮನಿ ಲೆಕ್ಕ ಖರ್ಚದಂದ ರೊಕ್ಕ ಕೊಟ್ಟೇನಿ.
ಇಂದಲ್ಲ.
ಈಗ ಮನಿ ನಾಳೆಗೆ ಓದ್ತಿರ್ಬೇಕು. ಬೀಸ್ಕೊಂಡ್ ಬರೋದದ ಇನ್ನ ಏಕರಿಗೆ ಪಗಾರ ಆಗತ್ತನ ಬಾಜಿ.
ಕರೆ ನಮ್ದು ಈಗ ರೇಷನ್ ತುಂಬೇಕ್ರ ಈಗ ಏಕ್ ತರ್ತಿಗ. ಈಗ ವಾದ ತಿಂಗಳ ಅರ್ಧಂಬರ್ಧ ತುಂಬ್ಯಾರ ಇವರು. ಒಂದ್ ಥೋಡೆ ಸಾಮಾನುಗಳು ತಂದಿಲ್ಲ.
ನನಗೆ ರೊಕ್ಕ
ತಿಂಗಳದಾಗೆ ಬಾಗಸ್ತೀನಿ. ಈಗ ಮತ್ತೆ ಈಗ ಏಕ್ ತಾರೀಕಿಗೆ ಎಲ್ಲ ಡಬಲ್ ತುಂಬ್ಕೋತೀನಿ.
ರೊಕ್ಕ ಕೊಡ್ತಾರಲ್ಲ ನನಗೆ, ಎಲ್ಲ ತಂದ್ಬಿಡ್ತೀನಿ. ಗೋಧಿ ಮಾತ್ರ ಉಳಿತದ ತಿಂಗಳ ಇದ್ರ ಬಾಜಿ.
ಗೋಧಿ ನಮ್ದು ತಿಂಗಳ ಆಗಲ್ ಬಿಡು, ತಿಂಗಳ ಮ್ಯಾಗ ಹೋಗ್ತದ ಗೋಧಿ ಹಿಟ್ಟ.
ನಾನು 15
ನಡ್ಬಾರ್ಕ ರೊಟ್ಟಿ ಮಾಡಿದ್ನಿ ಅಂದ್ರ ಜರ ಹೆಚ್ಚಿಗೆ ಹೋಗ್ತದ.
ನಾ ಮುಂದೆ ಬಂದಾರಂತ ನಾ ಅಂತೀನಿ ರೀ. ಪುಸ್ಗಳು ಎಳ್ಕೊಂಬರವ, ನಿನ್ನ ಮಾತು ಕೇಳ್ತಾರ ಅವರು ಎಲ್ಲರೂ. ನಮ್ಮ ಪಿಲ್ಲ ನಮ್ಮ ರೇಖಕ್ಕ ಜರ ಹೆದರ್ತಾನ್ರಿ. ಹಳೆ ವಾಡ ಇದ್ದಾಗ ಅವ ಬಾಯ ಬೋಳ್ ಜಾಸ್ತಿ ಇಟ್ಕೊತಿದ್ನಲ್ಲ, ಈಕೆ ಒಂದು ಎರಡು ಸರಿ ಕಪಾಳ ಕಪಾಳ ಹೊಡೆದಿದ್ಲು. ಹಂಗಾಗಿ ಹೆದರ್ತಾನವ ಆಕಿಗೆ. ಬಂದು ನೋಡ್ರಿ ಹೊಸ ಕುರಿ ಮರಿಗಳು. ಏ ನಾ ಚಪ್ಪಲ್ ಶೂ ಮಾಡು. ಇಲ್ಲ, ಚಪ್ಪಲ್ ಬಿಟ್ಟು ಹಂಗ ಬರ್ತಿದ್ದಿ. ಹಾ, ಎಲ್ಲಿಗಾರ ಹೋದ್ರೆ ಮಕ್ಕಳು ಚಪ್ಪಲ ಕಾಯೋದು ನೋಡ್ರಿ. ಅವ್ರನ್ನ ಕಾಯೋದಲ್ದ ಚಪ್ಪಲ್ ಸಮಯ ಕಾಯ್ಬೇಕು. ಕೆಲೋ ಏ ದಮ್ರಿ ಮಾಡೋಗು. ಆಯ್ತು ನೋಡ್ರಿ, ಈಗ ನಮ್ಮ ಮನೆಗೆ ನಾವ, ನಿಮ್ಮ ಮನೆಗೆ ನೀವು. 12 ಆತು ನೋಡ್ರಿ ಈಗ. ಹೋಟೆಲ್ಗೆ ಉಣ್ಣಕ್ಕೆ ಬರ್ಲಿಕ್ಕಂದ್ರೆ ಅನ್ನ ಸಾರು ಮಾಡಿ ಉಂಡು ಮುಕ್ಕೊಂಡ್ಬಿಡ್ತಿದ್ವಿ. ಜಗ್ಗಿ ಹೈರಾಣಾಗೈತಿ, ಮೈಕೈ ಎಲ್ಲ ಫುಲ್ ಟಯರ್ಡ.
10 minute mummy.
ಅವ ಏನ್ರ ಕಿಡಿಗೇಡ್ತನ ಮಾಡಿದ್ನಲ್ಲ,
ನಿನಗಲ್ಲ ಮಸ್ತ್.
ಅವ ಏನ್ರ ಮಾಡೋದು ನಿಂಗೆ ಫೋನ್ ಹಚ್ತೀನಿ, ನೀ ಬಂದ್ಬಿಡು. ಏನ್ರಿ ಕಾಕ, ಭಾಳ ಆಗೋಪನ್ ಮಾಡಕತ್ನಲ್ಲ, ನಿಂಗೆ ಫೋನ್ ಹಚ್ತೀನಿ, ನೀ ಬಾ. ಏನ ನಡಿ, ಬರ್ರಪ್ಪ, ಮನೆಗೆ ಹೋಗೋಣ ಅಂತ. ನಡಿ.
ओ पप्पी.
ಹಾ, ಅದಕ್ಕೆ ಅವ್ರು ಹೊಲತ್ತಾರ ಜಾಸ್ತಿ ದೂರ ಹೋಗಕ. ಬರಮ್ಮ, ಬಾಯ್.